ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಸಂದರ್ಭದಲ್ಲಿ ಬನ್ನಿ ಮರದ ಪೂಜೆಗೆ ವಿಶೇಷ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಕೆಲವರು ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಬನ್ನಿ ಮರದ ಪೂಜೆಯನ್ನ ಮಾಡ್ತಾರೆ. ಹಾಗೆ ಇನ್ನು ಕೆಲವರು ವಿಜಯದಶಮಿ ಅಂದರೆ ದಸರಾ ಹಬ್ಬದ ದಿನ ಈ ಬನ್ನಿ ಮರದ ಪೂಜೆಯನ್ನ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡ್ತೀನಿ, ಹಾಗೆ ಬನ್ನಿ ಮರಕ್ಕೆ ವಿಜಯದಶಮಿ ದಿನ ಉಡಿ ತುಂಬುವ ಶಾಸ್ತ್ರ ಅಂತ ಮಾಡ್ತಾರೆ. ಅಂದ್ರೆ ಮಡ್ಲಕ್ಕಿಯನ್ನ ಕಟ್ತಾರೆ. ನಾವು ಬೇರೆ ದೇವತೆಗಳಿಗೆ ಕೊಡುವ ಮಡ್ಲಕ್ಕಿಗೂ ಬನ್ನಿ ಮರಕ್ಕೆ ಕಟ್ಟುವ ಮಡ್ಲಕ್ಕಿಗೂ ಯಾವ ವ್ಯತ್ಯಾಸಗಳಿರುತ್ತೆ ಹಾಗೂ ಯಾವೆಲ್ಲ ಸಾಮಗ್ರಿಗಳನ್ನ ಈ ಒಂದು ಮಡ್ಲಕ್ಕಿಯಲ್ಲಿ ನಾವು ಕಟ್ಟಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಸಿಗತ್ತೆ. ಹಾಗೆ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ಬನ್ನಿ ಪೂಜೆ ಶುರು ಮಾಡೋಣವಾ? ಮೊದಲು ಬನ್ನಿ ಮರದ ಬುಡಕ್ಕೆ ನೀರನ್ನ ಹಾಕಬೇಕು. ನೀರನ್ನ ಹಾಕೋಕೆ ನಾನಿಲ್ಲಿ ತಾಮ್ರದ ಚೊಂಬನ್ನ ಬಳಸ್ತಾ ಇದ್ದೀನಿ. ಬನ್ನಿ ಪೂಜೆ ಅಥವಾ ಯಾವುದೇ ಒಂದು ಪೂಜೆಯ ಕಾರ್ಯಗಳಲ್ಲಿ ನಾವು ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿ ಚೊಂಬುಗಳನ್ನೇ ಬಳಸಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಆಗಿರ್ಬೋದು, ಸ್ಟೀಲ್, ಕಬ್ಬಿಣದಂತಹ ಚೊಂಬುಗಳನ್ನ ಅಥವಾ ಪಾತ್ರೆಗಳನ್ನ ಬಳಸಬಾರ್ದು. ನೀರನ್ನು ಅರ್ಪಿಸಿದ ನಂತರ ನಾನಿಲ್ಲಿ ಅರಿಶಿನ ಕುಂಕುಮವನ್ನ ಹಚ್ತಾ ಇದ್ದೀನಿ. ನಿಮ್ಮ ಇಚ್ಛೆ, ನೀವು ಯಾವ ರೀತಿ ಬೇಕಾದ್ರೂ ಮರಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಬೋದು. ಮುಖ್ಯವಾಗಿ ನಾವು ದೇವರ ಪೂಜೆಗಳಲ್ಲಿ ಅರಿಶಿಣವನ್ನ ಬಳಸೋದು ನಮಗೆ ಯಾವುದೇ ತೊಂದರೆಗಳಿಲ್ಲದೆ ನಮ್ಮ ಜೀವನದಲ್ಲಿ ಆದಷ್ಟು ರಕ್ಷಣೆಯನ್ನ ನೀಡುವ ಸಂಕೇತವಾಗಿ, ಹಾಗೆ ಕುಂಕುಮವನ್ನ ಬಳಸೋದು ನಮ್ಮ ಜೀವನದಲ್ಲಿ ಹೆಚ್ಚಿನ ಅದೃಷ್ಟವನ್ನ ತರಲಿ ಎಂಬ ಸಂಕೇತವಾಗಿ. ಇನ್ನು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿದ ನಂತರ ಹೂಗಳಿಂದ ಅಲಂಕಾರವನ್ನ ಮಾಡಬೇಕು. ಪ್ರತ್ಯೇಕವಾಗಿ ಇದೇ ಹೂವನ್ನ ಬನ್ನಿ ಮರಕ್ಕೆ ಅರ್ಪಿಸಬೇಕು ಎಂಬ ಯಾವ ನಿಯಮವೂ ಕೂಡ ಇಲ್ಲ. ಸೊ ಹಾಗಾಗಿ ನಿಮ್ಮ ಅನುಕೂಲ ಯಾವ ಹೂಗಳನ್ನಾದರೂ ನೀವು ಅರ್ಪಿಸಬಹುದು. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಬನ್ನಿ ಮರದ ಪೂಜೆಯನ್ನ ಮಾಡುವವರು ಮನೆಯಲ್ಲಿ ನವದುರ್ಗೆಗೆ ಅಂದ್ರೆ ಪ್ರತಿದಿನವೂ ಒಂದೊಂದು ದೇವಿಯರನ್ನ ಪೂಜೆ ಮಾಡಲಾಗುತ್ತದೆ. ಅಂತಹ ದೇವಿಗೆ ಪ್ರತ್ಯೇಕವಾದ ಅಂದ್ರೆ ಪ್ರಿಯವಾದ ಹೂವುಗಳನ್ನ ಅರ್ಪಿಸಿ ಪೂಜೆ ಮಾಡ್ತಾರೆ. ಸೊ ಅಂತಹ ಹೂಗಳನ್ನೇ ನೀವು ಬನ್ನಿ ಮರಕ್ಕೂ ಕೂಡ ಅರ್ಪಿಸಬಹುದು. ಇನ್ನು ವಿಜಯದಶಮಿ ದಿನ ಬನ್ನಿ ಮರದ ಪೂಜೆಯನ್ನ ಮಾಡಬೇಕಾದ್ರೆ ಆದಷ್ಟು ಬಿಳಿ ಅಥವಾ ಕೆಂಪು ಬಣ್ಣದ ಹೂಗಳನ್ನ ಅರ್ಪಿಸೋಕೆ ಪ್ರಯತ್ನ ಪಡಿ. ಇದು ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ಇನ್ನು ಹೂಗಳಿಂದ ಅಲಂಕಾರ ಮುಗಿದ ನಂತರ ಬನ್ನಿ ಮರಕ್ಕೆ ನೈವೇದ್ಯವನ್ನ ಅರ್ಪಿಸಬೇಕು. ನೈವೇದ್ಯಕ್ಕೆ ಎಲೆ ಅಡಿಕೆ ಜೊತೆಗೆ ಯಾವ ಹಣ್ಣುಗಳನ್ನಾದರೂ ನೈವೇದ್ಯವಾಗಿ ಅರ್ಪಿಸಬಹುದು. ಸಾಧ್ಯವಾಗುವವರು ಪೊಂಗಲ್ ಆಗಿರ್ಬೋದು ಅಥವಾ ಪಾಯಸ ಆಗಿರ್ಬೋದು, ಈ ರೀತಿ ಯಾವುದಾದರೂ ಸಿಹಿ ತಿಂಡಿಗಳನ್ನ ಮನೆಯಿಂದಾನೇ ಮಾಡ್ಕೊಂಡು ಬಂದು ನೈವೇದ್ಯವಾಗಿ ಅರ್ಪಿಸಬಹುದು. ಸಾಧ್ಯವಾಗದಿದ್ದರೆ ಕನಿಷ್ಠ ಪಕ್ಷ ಕಡಲೆ ಸಕ್ಕರೆ ಅಥವಾ ಅವಲಕ್ಕಿ ಬೆಲ್ಲವನ್ನಾದರೂ ನೈವೇದ್ಯವಾಗಿ ಅರ್ಪಿಸಲೇಬೇಕು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಬನ್ನಿ ಮರದ ಪೂಜೆಯನ್ನು ಮಾಡುವಾಗ ಸಾಧಾರಣವಾಗಿ ಪೂಜೆ ಮಾಡಿ, ಆದರೆ ವಿಜಯದಶಮಿ ದಿನ ಪೂಜೆ ಮಾಡುವಾಗ ತಪ್ಪದೇ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ನಾನಿಲ್ಲಿ ಎಲೆ ಅಡಿಕೆ ಜೊತೆಗೆ ಒಂದು ಕೆಂಪು ಹಣ್ಣನ್ನ ನೈವೇದ್ಯವಾಗಿ ಅರ್ಪಿಸುತ್ತಿದ್ದೇನೆ. ಇದರ ಜೊತೆಗೆ ಕಡಲೆ ಸಕ್ಕರೆಯನ್ನು ಕೂಡ ನೈವೇದ್ಯವಾಗಿ ಅರ್ಪಿಸುತ್ತಿದ್ದೇನೆ. ನೈವೇದ್ಯವನ್ನು ಅರ್ಪಿಸುವಾಗ ಯಾವುದೇ ಕಾರಣಕ್ಕೂ ಸ್ಟೀಲ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ನಂತಹ ಪ್ಲೇಟ್ಗಳ ಮೇಲೆ ನೈವೇದ್ಯವನ್ನು ಅರ್ಪಿಸಬಾರದು. ಆದಷ್ಟು ಜೊನ್ನೆಗಳನ್ನ ಬಳಸಿ, ಸಾಧ್ಯವಾಗದಿದ್ದರೆ ವೀಳ್ಯದೆಲೆ ಮೇಲೆ ಕೂಡ ನೈವೇದ್ಯವನ್ನ ಅರ್ಪಿಸಬಹುದು.
ಈ ರೀತಿ ಮರದ ಬುಡದಲ್ಲಿ ಬೆಲ್ಲ ಅಥವಾ ಸಕ್ಕರೆಯನ್ನ ಹಾಕೋದ್ರಿಂದ ಆದಷ್ಟು ಅಲ್ಲಿ ಓಡಾಡುವ ಇರುವೆಗಳಿಗೂ ಕೂಡ ಆಹಾರವಾಗುತ್ತದೆ. ಇದರಿಂದ ಬಹಳಷ್ಟು ನಮ್ಮ ಯೋಚನೆಗಳು ನಿವಾರಣೆಯಾಗುತ್ತದೆ, ನಮ್ಮ ನಿತ್ಯ ದಾರಿದ್ರ್ಯತನವು ಕೂಡ ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಅಭಿವೃದ್ಧಿಯನ್ನು ಕೂಡ ಕಾಣಬಹುದು. ಇದರರ್ಥ ನಾವು ಅರ್ಪಿಸಿದ ನೈವೇದ್ಯ ಯಾವುದೋ ಒಂದು ರೂಪದಲ್ಲಿ ಆ ದೇವರಿಗೆ ಸಲ್ಲಿದೆ ಎಂಬ ನಂಬಿಕೆ. ಹಾಗೆ ವಿಜಯದಶಮಿ ದಿನ ಬನ್ನಿ ಮರದ ಪೂಜೆಯನ್ನ ಮಾಡಬೇಕಾದ್ರೆ ತಪ್ಪದೆ ಸಾಸಿವೆ ಎಣ್ಣೆಯ ಜೋಡಿ ದೀಪಗಳನ್ನ ಹಚ್ಚಿ, ಇದರಿಂದ ಆದಷ್ಟು ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರವಾಗುತ್ತದೆ. ಇನ್ನು ಸಾಧ್ಯವಾಗುವಂತಹವರು ತುಪ್ಪದ ದೀಪವನ್ನು ಕೂಡ ಹಚ್ಚಬಹುದು. ಇದರಿಂದ ಮತ್ತಷ್ಟು ಒಳ್ಳೆಯ ಫಲಗಳನ್ನ ನಮ್ಮ ಜೀವನದಲ್ಲಿ ನೋಡ್ಬೋದು. ನಾನಿಲ್ಲಿ ತುಪ್ಪದ ಬತ್ತಿಗಳನ್ನ ಬಳಸ್ತಾ ಇದ್ದೀನಿ. ಈ ರೀತಿ ತುಪ್ಪದ ಬತ್ತಿಗಳು ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಪೂಜೆ ಮಾಡೋದ್ರಿಂದ ಚಳಿಯಲ್ಲಿ ತುಪ್ಪ ಗಟ್ಟಿಯಾಗಿ ಬೇಗನೆ ದೀಪ ನಂದಿ ಹೋಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ತುಪ್ಪದ ಬತ್ತಿಗಳಿಂದ ದೀಪವನ್ನ ಬೆಳಗಿಸ್ತಾ ಇದ್ದೀನಿ. ಮುಖ್ಯವಾಗಿ ಬನ್ನಿ ಮರದ ಪೂಜೆಯನ್ನ ಮಾಡಬೇಕಾದ್ರೆ ಆದಷ್ಟು ಮೌನಾಚರಣೆಯನ್ನ ಆಚರಿಸಿ ಪೂಜೆಯನ್ನ ಮಾಡಿ. ಇದರಿಂದ ಪೂರ್ಣ ಫಲ ನಮಗೆ ಲಭಿಸುತ್ತದೆ. ಅಕ್ಕಪಕ್ಕದವ್ರ ಹತ್ರ ಮಾತಾಡ್ಕೊಂಡು ಪೂಜೆ ಮಾಡೋದಾಗಿರ್ಬೋದು ಅಥವಾ ಫೋನ್ನಲ್ಲಿ ಮಾತಾಡ್ಕೊಂಡು ಪೂಜೆ ಮಾಡೋದನ್ನ ಆದಷ್ಟು ದೂರ ಇಡಿ. ನಮ್ಮ ತನು ಮನ ಎಲ್ಲದರಲ್ಲೂ ಆ ದೇವರನ್ನ ಸ್ಮರಿಸುತ್ತಾ ಬನ್ನಿ ಮರದ ಪೂಜೆಯನ್ನು ಮಾಡಿದಾಗ ಅದರ ಪೂರ್ಣ ಫಲ ನಮಗೆ ಲಭಿಸುತ್ತದೆ. ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಧನ, ಧಾನ್ಯ, ಸಂಪತ್ತು, ಸಕಲ ಅಷ್ಟೈಶ್ವರ್ಯವು ಶಾಶ್ವತವಾಗಿ ನೆಲೆಸಿರಲಿ ಎಂದು ಬೇಡಿಕೊಂಡು ಬನ್ನಿ ಮರದ ಕೆಳಗೆ ಜೋಡಿ ದೀಪವನ್ನ ಬೆಳಗಿಸಿ. ದೀಪವನ್ನು ಬೆಳಗಿಸಿದ ನಂತರ ಗಂಧದ ಕಡ್ಡಿಯಿಂದ ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡಿ. ಆದಷ್ಟು ಈ ಒಂದು ಪೂಜೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಗಿನ ಜಾವ ಮೂರು ಮೂವತ್ತರಿಂದ ಐದು ಮೂವತ್ತು ಅಥವಾ ಆರು ಗಂಟೆ ಒಳಗೆ ಮುಗಿಯುವಂತೆ ಎಚ್ಚರ ವಹಿಸಿ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಬನ್ನಿ ಮರದ ಪೂಜೆಯನ್ನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಅನವಶ್ಯಕವಾಗಿ ಬರುವ ಅಡೆತಡೆಗಳೆಲ್ಲವೂ ದೂರವಾಗುತ್ತದೆ, ಹಾಗೆ ನಮಗೆ ಯಶಸ್ಸು ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಈ ಒಂದು ಬನ್ನಿ ಮರದ ಪೂಜೆ ನಿನ್ನೆ ಮೊನ್ನೆಯಿಂದ ಶುರುವಾದಂತಹ ಪೂಜೆ ಅಲ್ಲ, ಇದೊಂದು ಅನಾದಿ ಕಾಲದಿಂದಲೂ ನಡೆದು ಬಂದ ಸಂಪ್ರದಾಯ. ಅಷ್ಟೇ ಅಲ್ಲದೆ ವಿಜಯದಶಮಿ ದಿನ ನಮ್ಮ ಮೈಸೂರಿನ ಒಡೆಯರು ಕೂಡ ಈ ಒಂದು ಬನ್ನಿ ಮರದ ಪೂಜೆಯನ್ನ ಮಾಡ್ತಾರೆ. ಹಾಗೆ ಬನ್ನಿ ಮರಕ್ಕೆ ಪೂಜೆ ಮಾಡ್ಬೇಕಾದ್ರೆ ಆಗಿರ್ಬೋದು ಅಥವಾ ಪ್ರದಕ್ಷಿಣೆ ಹಾಕ್ಬೇಕಾದ್ರೆ ಆಗಿರ್ಬೋದು, ಈ ಒಂದು ಶ್ಲೋಕವನ್ನ ಪಠಿಸಿ. ಶ್ಲೋಕ ಹೀಗಿದೆ: ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ. ಅಂದ್ರೆ ನಾವಿಲ್ಲಿ ಬನ್ನಿ ಮರವನ್ನ ಶಮಿ ವೃಕ್ಷ ಅಂತ ಕೂಡ ಕರಿತೀವಿ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅಂದ್ರೆ ಶಮಿ ವೃಕ್ಷವು ನಮ್ಮ ಎಲ್ಲಾ ಪಾಪಗಳನ್ನ ಪರಿಹರಿಸುತ್ತದೆ, ಹಾಗೆ ನಮ್ಮ ಶತ್ರುಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಹೊಂದಿದೆ ಎಂದು ಸೂಚಿಸುತ್ತದೆ. ಅರ್ಜುನಸ್ಯ ಧನುರ್ಧಾರಿ ಅಂದ್ರೆ ಹನ್ನೆರಡು ವರ್ಷ ಪಾಂಡವರು ಅಜ್ಞಾತವಾಸದ ಸಂದರ್ಭದಲ್ಲಿ ಅರ್ಜುನನ ಗಾಂಡೀವ ಮುಂತಾದ ದಿವ್ಯ ಅಸ್ತ್ರಗಳನ್ನು ಈ ಶಮಿ ವೃಕ್ಷವೇ ಕಾಪಾಡಿತ್ತು. ರಾಮಸ್ಯ ಪ್ರಿಯದರ್ಶನಂ ಅಂದ್ರೆ ಶ್ರೀರಾಮಚಂದ್ರನಿಗೆ ಅತ್ಯಂತ ಪ್ರಿಯವಾದದ್ದು ಈ ಒಂದು ಶಮಿ ವೃಕ್ಷ. ಸೊ ಹಾಗಾಗಿ ಬನ್ನಿ ಮರದ ಪೂಜೆಯನ್ನ ಮಾಡ್ಬೇಕಾದ್ರೆ ಅಥವಾ ಬನ್ನಿ ಮರಕ್ಕೆ ಪ್ರದಕ್ಷಿಣೆಯನ್ನ ಹಾಕ್ಬೇಕಾದ್ರೆ ತಪ್ಪದೆ ಈ ಒಂದು ಶ್ಲೋಕವನ್ನ ಹೇಳ್ಕೊಳ್ಳಿ.
ಇನ್ನು ಪೂಜೆ ಎಲ್ಲ ಮುಗಿದ ನಂತರ ಬನ್ನಿ ಮರಕ್ಕೆ ಅಂಗದಾರ ಅಂದ್ರೆ ಒಂದು ಬಿಳಿ ಅಥವಾ ಅರಿಶಿಣದ ದಾರದಿಂದ ಮೂರು ಅಥವಾ ಐದು ಅಥವಾ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕುತ್ತಾ ಬನ್ನಿ ಮರದ ಸುತ್ತ ಸುತ್ತಿ. ಇದಿಷ್ಟು ಬನ್ನಿ ಮರದ ಪೂಜೆಯ ವಿಧಿವಿಧಾನಗಳು. ಇನ್ನು ಬನ್ನಿ ಮರಕ್ಕೆ ಯಾವ ರೀತಿ ಮಡ್ಲಕ್ಕಿಯನ್ನ ಕಟ್ಟಬೇಕು ಅನ್ನೋದನ್ನ ತಿಳಿಸಿಕೊಡ್ತೀನಿ. ಬನ್ನಿ ಮರಕ್ಕೆ ಮಡ್ಲಕ್ಕಿಯನ್ನ ಕಟ್ಟೋಕೆ ನಾನಿಲ್ಲಿ ಒಂದು ಕೆಂಪು ಬಟ್ಟೆಯನ್ನ ತಗೊಂಡಿದ್ದೀನಿ. ನೀವು ಕೆಂಪು ಅಥವಾ ಹಸಿರು ಬಣ್ಣ ಇವೆರಡರಲ್ಲಿ ಯಾವ್ದನ್ನಾದ್ರೂ ತಗೋಬಹುದು, ಅಥವಾ ಬೇರೆ ಬಣ್ಣದ ಬಟ್ಟೆ ಇದ್ರೂ ಕೂಡ ಆಗುತ್ತೆ. ಆದ್ರೆ ಕಪ್ಪು ಬಣ್ಣದ ಬಟ್ಟೆಯನ್ನ ಇಲ್ಲಿ ಬಳಸಕ್ ಹೋಗ್ಬಾರ್ದು. ನೀವು ಪೂಜೆ ಮಾಡುವಂತಹ ಬನ್ನಿ ಮರವನ್ನ ಒಂದು ದಿನ ಮುಂಚಿತವಾಗಿ ನೋಡಿಕೊಂಡು ಬನ್ನಿ. ಆ ಮರ ಎಷ್ಟು ಅಗಲ ಇದೆ ಎಂಬುದರ ಮೇಲೆ ನೀವು ಎಷ್ಟು ಅಗಲದ ಬಟ್ಟೆಯನ್ನ ತಗೋಬೇಕು ಅನ್ನೋದು ಮುಖ್ಯವಾಗುತ್ತೆ. ಯಾಕೆಂದ್ರೆ ಈ ಒಂದು ಮಡ್ಲಕ್ಕಿಯ ಬಟ್ಟೆಯಿಂದನೇ ನೀವು ಮರಕ್ಕೆ ಗಂಟು ಹಾಕ್ಬೇಕಾಗಿರೋದ್ರಿಂದ ಆದಷ್ಟು ಬಟ್ಟೆ ಉದ್ದವಾಗಿದ್ದಷ್ಟು ನಮಗೆ ಅನುಕೂಲವಾಗುತ್ತೆ. ಇನ್ನು ಯಾರಾದ್ರೂ ದಾನವಾಗಿ ಕೊಟ್ಟಿರುವಂತಹ ಬ್ಲೌಸ್ ಪೀಸ್ ಅನ್ನ ಇದಕ್ಕೆ ಬಳಸಕ್ ಹೋಗ್ಬಿಡಿ. ಬಟ್ಟೆಯೊಳಗಡೆ ಅರಿಶಿನ, ಕುಂಕುಮ, ಅಕ್ಕಿಯನ್ನ ಹಾಕಿ. ಅಕ್ಕಿಯನ್ನ ನಾವಿಲ್ಲಿ ಯಾವುದೇ ಕಾರಣಕ್ಕೂ ಬೊಕ್ಸೆಯಲ್ಲಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಗ್ಲಾಸ್ಗಳಲ್ಲಿ ಅಳತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾವ್ ಇದನ್ನ ಮರಕ್ಕೆ ಕಟ್ಟೋದ್ರಿಂದ ತೂಕ ಜಾಸ್ತಿ ಆಗಿ ಅಕ್ಕಿ ಎಲ್ಲ ಕೆಳಗಡೆ ಬಿದ್ದು ಚೆಲ್ಲೋದಾಗ ನಮ್ಗೆ ಎಲ್ಲೋ ಒಂದ್ ಕಡೆ ಆತಂಕ ಆಗುತ್ತೆ, ನಮ್ಮ ಪೂಜೆ ಫಲಿಸುತ್ತೋ ಇಲ್ವೋ, ಪೂರ್ಣ ಫಲ ನಮಗೆ ಲಭಿಸುತ್ತೋ ಇಲ್ವೋ ಅಂತ. ಸೊ ಹಾಗಾಗಿ ಆದಷ್ಟು ಅಕ್ಕಿಯನ್ನ ಮುಷ್ಟಿಯಲ್ಲಿ ಅಳತೆ ಮಾಡಿ ಮೂರು ಅಥವಾ ಐದು ಮುಷ್ಟಿಗಳು ಹಾಕಿದ್ರೆ ಸಾಕು. ನಂತರ ಒಂದು ಕೊಬ್ಬರಿ ಬಟ್ಲನ್ನ ಇಡಬೇಕು. ಕೆಲವೊಬ್ರು ಒಂದು ಕೊಬ್ಬರಿ ಬಟ್ಲನ್ನ ಇಡ್ತಾರೆ, ಇನ್ನು ಕೆಲವೊಬ್ರು ಎರಡು ಕೊಬ್ಬರಿ ಬಟ್ಲನ್ನ ಇಡ್ತಾರೆ. ನಿಮ್ ಕಡೆ ಯಾವ ರೀತಿ ಪಾಲಿಸ್ಕೊಂಡ್ ಬಂದಿರ್ತಾರೋ ಆ ರೀತಿ ಮಾಡ್ಬೋದು. ಈ ಕೊಬ್ಬರಿ ಬಟ್ಲಿನೊಳಗಡೆ ನಾನಿಲ್ಲಿ ಕಡಲೆಯನ್ನ ಹಾಕ್ತಾ ಇದ್ದೀನಿ. ಇದರ ಜೊತೆ ನೀವು ಬೆಲ್ಲವನ್ನು ಕೂಡ ಇಡ್ಬೋದು. ಹಾಗೆ ಮುಖ್ಯವಾಗಿ ಇಲ್ಲಿ ನಾವು ಕಲ್ಸಕ್ರೆಯನ್ನ ಹಾಕ್ಬೇಕು. ಅದರಲ್ಲೂ ಕೆಂಪು ಕಲ್ಸಕ್ರೆಯನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಜೊತೆಗೆ ಡ್ರೈ ಫ್ರೂಟ್ಸ್ ಅನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಗೋಡಂಬಿ ಹಾಗೂ ದ್ರಾಕ್ಷಿಯನ್ನ ಐದೈದು ಲೆಕ್ಕದಲ್ಲಿ ತಗೊಂಡು ಹಾಕ್ತಾ ಇದ್ದೀನಿ. ಇನ್ನು ಹೂಗಳನ್ನಾಗಿರ್ಬೋದು ಅಥವಾ ಹಣ್ಣುಗಳನ್ನ ಇದರಲ್ಲಿ ಕಟ್ಟುವಂತಹ ಅವಶ್ಯಕತೆ ಇಲ್ಲ. ಅದನ್ನ ನಾವು ಡೈರೆಕ್ಟ್ ಆಗಿ ಮರದ ಬುಡದಲ್ಲೇ ಇಕ್ಕಿರ್ತೀವಿ. ಹಾಗೆ ಹೂಗಳಿಂದ ಮರಕ್ಕೆ ಅಲಂಕಾರವನ್ನ ಮಾಡಿದೀವಿ. ಬನ್ನಿ ಮರದಲ್ಲಿ ದುರ್ಗಾ ಮಾತೆ ನೆಲೆಸಿರ್ತಾಳೆ ಎಂಬ ನಂಬಿಕೆ ಇದೆ. ಸೊ ಹಾಗಾಗಿ ಆ ಮುತ್ತೈದೆಗೆ ನಾನಿಲ್ಲಿ ಹಸಿರು ಗಾಜಿನ ಬಳೆಗಳನ್ನ ತಗೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಮೆಟಲ್ ಬಳೆಗಳಾಗಿರ್ಬೋದು ಅಥವಾ ಥ್ರೆಡ್ ಬಳೆಗಳನ್ನ ದೇವರಿಗೆ ಅರ್ಪಿಸಬಾರದು. ಆದ್ರೆ ಯಾವುದೇ ಕಾರಣಕ್ಕೂ ಬಳೆಗಳನ್ನ ಮಡ್ಲಕ್ಕಿ ಒಳಗಡೆ ಕಟ್ಟಕ್ ಹೋಗ್ಬೇಡಿ. ಬಳೆಗಳನ್ನ ಕಟ್ಟಿದಾಗ ಒಂದು ಪಕ್ಷ ಬಳೆಗಳೇನಾದ್ರೂ ಒಡೆದೋದ್ರೆ ಅಕ್ಕಿ, ಕೊಬ್ಬರಿ ಅಥವಾ ತಿಂಡಿ ತಿನಿಸುಗಳನ್ನ ತಿನ್ನುವಂತಹ ಪ್ರಾಣಿಗಳಾಗಿರ್ಬೋದು ಅಥವಾ ಪಕ್ಷಿಗಳಿಗೆ ಹಾನಿ ಉಂಟಾಗುತ್ತದೆ. ಇದರಿಂದ ಘೋರ ಪಾಪಕ್ಕೆ ನಾವು ಗುರಿಯಾಗ್ತೀವಿ. ಆದಷ್ಟು ಮರಕ್ಕೆ ಕಟ್ಟುವ ಹಾಗೆ ಎರಡೂ ಕಡೆ ಬಟ್ಟೆಯನ್ನ ಜಾಸ್ತಿ ಬಿಟ್ಕೊಂಡು ನೀವು ಮಡ್ಲಕ್ಕಿನ ಗಂಟು ಹಾಕಿ. ಇನ್ನು ನಿಮ್ಗೇನಾದ್ರೂ ಮರದ ಮುಂದೆ ಜಾಗ ಇದ್ರೆ ನೀವು ಈ ಮಡ್ಲಕ್ಕಿ ಸಾಮಾನನ್ನ ಎಲ್ಲಾನು ಅಲ್ಲೇ ತಗೊಂಡೋಗಿ ಮರದ ಮುಂದೆ ಬಟ್ಟೆಯನ್ನ ಹಾಸಿ ಈ ರೀತಿ ರೆಡಿ ಮಾಡ್ಕೋಬಹುದು. ಅಥವಾ ನಿಮ್ಗೆ ಅಲ್ಲೇನಾದ್ರೂ ಜಾಗ ಇಲ್ಲ ಅಂತ ಅನ್ನೋರು ಮನೇಲೂ ಕೂಡ ರೆಡಿ ಮಾಡ್ಕೊಂಡು ಹೋಗ್ಬೋದು. ಆದಷ್ಟು ಬನ್ನಿ ಮರಕ್ಕೆ ಕಟ್ಟುವಂತಹ ಮಡ್ಲಕ್ಕಿ ಒಳಗಡೆ ಆಹಾರ ಪದಾರ್ಥಗಳನ್ನ ಇಡುವುದು ಉತ್ತಮ. ಇನ್ನು ಬನ್ನಿ ಮರಕ್ಕೆ ಸೀರೆ ಉಡಿಸುವ ಇಚ್ಛೆ ಇರುವವರು ಖಂಡಿತವಾಗಲೂ ಸೀರೆಯನ್ನ ಮರಕ್ಕೆ ಕಟ್ಟಬಹುದು. ಇದು ಆ ದುರ್ಗಾ ಮಾತೆಗೆ ಸಲ್ಲುತ್ತದೆ.
ಈ ರೀತಿ ಮಡ್ಲಕ್ಕಿಯನ್ನ ಮನೆಯಿಂದಲೇ ಗಂಟು ಹಾಕಿ ರೆಡಿ ಮಾಡ್ಕೊಂಡು ಹೋಗ್ಬೋದು. ಹಾಗೆ ಒಂದು ದಿನ ಮುಂಚಿತವಾಗಿಯೇ ಈ ಪೂಜೆಗೆ ಬೇಕಾಗಿರುವಂತಹ ಎಲ್ಲಾ ಸಾಮಗ್ರಿಗಳನ್ನ ಅಣಿ ಮಾಡಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಪೂಜೆ ನಡೆಯುವ ಸಂದರ್ಭದಲ್ಲಿ ಅಡೆತಡೆ ಆಗದಂತೆ ಎಚ್ಚರ ವಹಿಸಿ. ನಾನಿಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ತೋರಿಸ್ತಿದ್ದೀನಿ ಯಾವ ರೀತಿ ಮಡ್ಲಕ್ಕಿನ ಗಂಟು ಹಾಕೋಬೇಕು, ಇನ್ನು ಎರಡೂ ಕಡೆ ಯಾವ ರೀತಿ ಬಟ್ಟೆಯನ್ನ ಬಿಟ್ಕೋಬೇಕು ಅಂತ ತೋರಿಸಿದ್ದೀನಿ. ಈ ರೀತಿ ಎರಡೂ ಕಡೆ ಬಟ್ಟೆ ಬಿಟ್ಟಾಗ ನಾವು ಸುಲಭವಾಗಿ ಮರಕ್ಕೆ ಮಡ್ಲಕ್ಕಿಯನ್ನ ಕಟ್ಬೋದು. ಇನ್ನು ಮಡ್ಲಕ್ಕಿಯನ್ನ ರೆಡಿ ಮಾಡ್ಕೊಂಡಿದ್ದಾಯ್ತು. ನಂತರ ಒಂದು ಬಿಳಿ ದಾರದಲ್ಲಿ ಗಾಜಿನ ಬಳೆಗಳನ್ನ ಗಂಟು ಹಾಕಿ ಈ ಎರಡೂ ಕಡೆನೂ ಇದೇ ರೀತಿ ನಾವು ಹೇಗೆ ಮಡ್ಲಕ್ಕಿಗೆ ಎರಡೂ ಕಡೆ ಬಟ್ಟೆಯನ್ನ ಬಿಟ್ಟಿದ್ವು ಅದೇ ರೀತಿ ಗಾಜಿನ ಬಳೆಗಳಿಗೂ ಕೂಡ ಎರಡೂ ಕಡೆ ದಾರಗಳನ್ನ ಬಿಟ್ಟು ಮರಕ್ಕೆ ಗಂಟು ಹಾಕ್ಬೇಕು. ಇನ್ನು ಬಳೆಗಳನ್ನ ಕಟ್ಟೋಕೆ ಆದಷ್ಟು ಜಾಸ್ತಿ ಎಳೆಗಳ ದಾರವನ್ನ ತಗೊಳ್ಳಿ, ಯಾಕಂದ್ರೆ ಬಳೆಗಳ ಭಾರಕ್ಕೆ ದಾರ ಕಿತ್ತೋಗೋ ಸಾಧ್ಯತೆ ತುಂಬಾ ಇರುತ್ತೆ. ಇನ್ನು ಶಮಿ ವೃಕ್ಷ ಅಂದ್ರೆ ಬನ್ನಿ ಮರವನ್ನ ದುರ್ಗಾಮಾತೆಯ ಸ್ವರೂಪ ಅಂತ ಕೂಡ ಹೇಳ್ತಾರೆ. ಹಾಗೆ ಆಕೆ ಮುತ್ತೈದೆ ಆಗಿರೋದ್ರಿಂದ ವಿಜಯದಶಮಿ ದಿನ ನಾವು ಬನ್ನಿ ಮರಕ್ಕೆ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಒಂದು ಅರಿಶಿಣದ ಕೊಂಬನ್ನ ಬನ್ನಿ ಮರಕ್ಕೆ ಕಟ್ಟಬೇಕು. ಬನ್ನಿ ಮರದ ಪೂಜೆ ಎಲ್ಲ ಮುಗಿದ ನಂತರ ತಪ್ಪದೆ ಆ ಮರದ ಎಲೆಗಳನ್ನ ಮನೆಗೆ ತಂದು ನಿಮ್ಮ ಮನೆಯ ಹಿರಿಯರ ಕೈಗೆ ಕೊಟ್ಟು ಅವರ ಬಳಿ ಆಶೀರ್ವಾದ ಪಡೆಯಿರಿ. ಹಾಗೆ ಅದನ್ನ ನಿಮ್ಮ ಮನೆಯ ಬೀರುವಿನಲ್ಲಿ ಅಂದ್ರೆ ನೀವು ಹಣ ಇಡುವಂತಹ ಸ್ಥಳದಲ್ಲಿ ಇಡಬೇಕು. ಈ ಬನ್ನಿ ಮರದ ಎಲೆಗಳನ್ನ ಮುಂದಿನ ವರ್ಷ ವಿಜಯದಶಮಿಯವರೆಗೂ ತೆಗೆಯುವ ಹಾಗಿಲ್ಲ. ಮುಂದಿನ ವರ್ಷ ವಿಜಯದಶಮಿ ದಿನ ಹೊಸ ಬನ್ನಿ ಮರದ ಎಲೆಗಳನ್ನ ತೆಗೆದುಕೊಂಡು ಬಂದು ಈ ಹಳೆ ಎಲೆಗಳನ್ನ ಯಾವುದಾದ್ರೂ ಒಂದು ಪವಿತ್ರ ಸ್ಥಳದಲ್ಲಿ ಹಾಕಿ. ಎದೆಯಲ್ಲಿ ಆತ್ಮವಿಶ್ವಾಸವಿದ್ದರೆ ಅದೇ ಆಯುಧ, ಮುಖದಲ್ಲಿ ನಗುವಿದ್ದರೆ ಅದೇ ವಿಜಯ. ಸತ್ಯ ಬಾಳುತ್ತೆ, ಒಳ್ಳೆಯತನ ಎಂದಿಗೂ ಗೆಲ್ಲುತ್ತೆ. ಅದರ ಸಂಕೇತವೇ ವಿಜಯದಶಮಿಯ ಆಚರಣೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ವಿಜಯದಶಮಿಯ ದಿನ ಯಾವ ರೀತಿ ಬನ್ನಿ ಮರದ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು, ಹಾಗೆ ಬನ್ನಿ ಮರಕ್ಕೆ ಯಾವ ರೀತಿ ಉಡಿ ತುಂಬುವ ಶಾಸ್ತ್ರವನ್ನ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿ ಮತ್ತೊಬ್ಬರಿಗೂ ಉಪಯುಕ್ತ ಆಗುತ್ತೆ ಅನ್ನೋ ತರ ಇದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಮರೆಯದೆ Ramya info hub YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಆ ದುರ್ಗಾ ಮಾತೆ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.